ಮೇಡಮ್ ಧರ್ಮಸ್ಥಳದ ಪ್ರಕರಣ ಬಹಳಷ್ಟು ಕುತೂಹಲ ಕೆರಳಿಸಿದೆ ಮೇಡಮ್ ಏನಂತೀರ ಮೇಡಮ್ ಆ ಒಂದು ಬೇಕಂದ್ರೆ ಒಂದು ಆರೋಪ ಮಾಡ್ತಾ ಇದಾರೆ ನೂರಾರು ಮಾಡೋಕ್ಕೆ ಏನೇನೋ ಏನೇನೋ ಅವರಲ್ಲೇ ಸುದ್ದಿ ಮಾಡಿ ಅದನ್ನ ಸ್ಪ್ರೆಡ್ ಮಾಡೋದು ಅದು ಸ್ವಲ್ಪ ಕಷ್ಟ ಆಗಿಲ್ಲ ಯಾಕೆಂದರೆ ಯಾರೋ ಒಬ್ಬರು ಹೇಳಿದ ತಕ್ಷಣ ಅದು ನಿಜ ಆಗಬೇಕು ಅಂತ ಇಲ್ಲ ಅಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಜವಾಬ್ದಾರಿ ಇರುವಂತ ಸೊಸೈಟಿ ನಡೆಸ್ತಾ ಇದ್ದಾರೆ ಇನ್ವೆಸ್ಟಿಗೇಷನ್ ಆಗಲಿ ಎಲ್ಲ ಸುದ್ದಿ ಎಲ್ಲ ಮಾಹಿತಿ ಬಂದ ಮೇಲೆ ಅವ್ರು ಹೇಳಬೇಕು ಇದರ ನಡುವೆ ನಾವೇ ಪ್ರತಿಯೊಬ್ಬರು ಒಂದೊಂದು ಐಡಿಯಾ ಒಂದೊಂದು ಥಿಯರಿ ಒಂದೊಂದು ಜಜ್ಮೆಂಟ್ ಕೊಡಬಾರದು ಅನ್ನೋದು ನನ್ನ ಉದ್ದೇಶ ನಟಿ ರಮ್ಯಾ ಅವ್ರಿಗೆ ದರ್ಶನ್ಗಳ ಅವಾಚ್ಯ ಶಬ್ದಗಳಿಂದ ಒಂದಷ್ಟು ಕಮೆಂಟ್ ಮಾಡಿದ್ರು ಮೇಡಮ್ ಅದರ ವಿಚಾರ ಬಗ್ಗೆ ಅಲ್ಲ ನಟಿ ಅಂತ ಅಲ್ಲ ಬೇರೆಯವರಲ್ಲ ಸಾಮಾನ್ಯದವರೆಲ್ಲ ಜನಸಾಮಾನ್ಯರವರು ಯಾರೇ ಇರಲಿ ಮುಖ್ಯವಾಗಿ ಹೆಣ್ಮಕ್ಕಳಿಗೆ ಯಾರು ಆ ರೀತಿಯ ಒಂದು ಕಮೆಂಟ್ಸ್ ಮಾಡಿ ನಾನಂತೂ ಅಂದರೆ ಅವರ ಒಂದು ಸೋಷಲ್ ಮೀಡಿಯಾ ನಾನು ನೋಡಿಲ್ಲ ಕಮೆಂಟ್ಸ್ ಯಾರು ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ನ್ಯೂಸಲ್ಲಿ ಏನು ಬರ್ತಾ ಇದೆ ಅದನ್ನು ನೋಡ್ತಾ ಇದ್ದೀನಿ ಅವರು ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ತಪ್ಪು ಮಾಡಿದರೆ ಅವ್ರನ್ನ ಖಂಡಿತ ಅವರು ಕ್ರಮ ತಗೊಳ್ತಾರೆ ಬಟ್ ಎಲ್ರಿಗೂ ಅಂದರೆ ಜನಸಾಮಾನ್ಯರಿಗೆ ಇದೇ ರೀತಿ ಸ್ಪಂದಿಸ್ತಾರ ನಮ್ಮ ಸರ್ಕಾರ ಇರಲಿ ಅಥವಾ ಸೈಬರ್ ಕ್ರೈಮ್ ಪೊಲೀಸ್ ಇರಲಿ ಇದೇ ರೀತಿ ಅವರು ಸ್ಪಂದಿಸೋದಾದರೆ ಖಂಡಿತ ಇದು ಸ್ವಾಗತ ಯಾಕಂದರೆ ನ್ಯಾಯ ಅನ್ನೋದು ಪ್ರತಿಯೊಬ್ಬರಿಗೂ ಸಿಗಲಿರಲ್ಲಿ ಈಗ ನನ್ನ ವಿಷಯವೇ ನೀವು ತಗೊಳ್ಳಿ ಇದು ನನಗೇನು ಹೊಸದಲ್ಲ ಈ ಆನ್ಲೈನ್ ಟ್ರೋಲಿಂಗ್ ಅನ್ನೋದಿರಲಿ ಮಹಿಳೆಯರ ಬಗ್ಗೆ ಒಂದು ಕೀರ್ತನದ ಮಾತುಗಳಿರಲಿ ಈಗ ಐದಾರು ವರ್ಷಗಳಿಂದ ನಾನು ಫೇಸ್ ಮಾಡಿ ಸಾಕಷ್ಟು ಫೇಸ್ ಮಾಡಿದೆ ಅಷ್ಟಿಷ್ಟಲ್ಲ ನನ್ನ ಮೇಲೂ ಒಂದು ಫಿಸಿಕಲಿ ಒಂದು ಹಲ್ಲೆ ನಡೆದಿತ್ತು ಕೆ ಆರ್ ನಗರದಲ್ಲಿ ಆವಾಗಲೂ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಖುದ್ದಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಈವರೆಗೂ ಅದರಲ್ಲಿ ನ್ಯಾಯ ಸಿಕ್ಕಿಲ್ಲ ಈವರೆಗೂ ಆ ತಪ್ಪಿಸ್ತರನ್ನ ಪೊಲೀಸ್ ಅರೆಸ್ಟು ಮಾಡಿಲ್ಲ ಯಾವ ರೀತಿಯ ಒಂದು ಜಸ್ಟಿಸೂ ಕೊಡಿಸಿಲ್ಲ ಹಾಗಾಗಿ ಇಂತಹ ವಿಷಯಗಳನ್ನ ನಡೀದೇ ಇರೋಕ್ಕೆ ಖಂಡಿತ ಸೋಷಲ್ ಮೀಡಿಯಾ ಅನ್ನೋದನ್ನು ನಾವು ಎಲ್ಲಿಗೆ ಬಳಸಬೇಕು ಯಾವುದಕ್ಕೆ ಬಳಸಬೇಕು ಅನ್ನೋದು ನಮ್ಮಲ್ಲಿ ಯುವತೆಯೂ ಯೋಚನೆ ಮಾಡಬೇಕು ಈ ಜನ್ರೇಷನ್ ಇದೆಯಲ್ಲ ಬಹಳ ಅದನ್ನು ಏನೋ ಒಂದು ಬೇರೆ ಅವ್ರಿಗೆ ಟಾರ್ಗೆಟ್ ಮಾಡೋಕ್ಕೆ ಒಂದು ವೆಪನ್ ಅಂತ ಅಂದ್ಕೊಂಡಿದ್ದಾರೆ ಬಟ್ ಈ ಇವತ್ತಿನ ಕಾಲಕ್ಕೆ ಯಾವುದೇ ಒಂದು ಅನಾಮಕರಾಗಿ ಅಥವಾ ಅನಾನಿಮಸ್ ಆಗಿ ನಾವೇನೋ ಪೋಸ್ಟ್ ಮಾಡ್ತಾ ಇದ್ದೀವಿ ಅಂತ ಅವ್ರು ಅಂದ್ಕೊಂಡಿರ್ಬೋದು ಬಟ್ ಅದನ್ನು ಪತ್ತೆ ಮಾಡಿ ಹಿಡಿದು ಟ್ರೇಸ್ ಮಾಡಿ ಅವ್ರು ಹಿಡಿಯುವಂಥ ಕೆಪಾಸಿಟಿ ನಮ್ಮ ಟೆಕ್ನಾಲಜಿ ಆವರೆಗೂ ಡೆವಲಪ್ ಆಗಿದೆ ಸೊ ಹುಷಾರಾಗಿರಬೇಕು ಏನೋ ಒಂದು ಅವುಕರಾಗಿ ಯಾರೋ ನಮ್ಮ ಇವ್ರನ್ನ ಯಾರೋ ಟಾರ್ಗೆಟ್ ಮಾಡಿದ್ದಾರೆ ಅವ್ರ ಬಗ್ಗೆ ನಾವು ಈ ರೀತಿ ಮಾತಾಡಬೇಕು ಅನ್ನೋದಾದರೆ ಅವರ ಲೈಫ್ನ ಅವ್ರು ಹಾಳು ಮಾಡಿಕೊಂಡಾಗ ಅದನ್ನು ಯಾರು ಮಾಡಬೇಕು ನಾನು ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡೋದು ನೀವು ಈ ರೀತಿ ಸೋಷಲ್ ಮೀಡಿಯಾದಲ್ಲಿ ಯಾರನ್ನಾದರೂ ಟಾರ್ಗೆಟ್ ಮಾಡಬೇಕಾದ್ರೆ ನಿಮ್ಮ ಲೈಫು ಹಾಳು ಮಾಡ್ಕೊಳ್ತೀರಾ ಏನು ಅನ್ನೋದನ್ನು ಒಂದು ಒಂದು ಸೆಕೆಂಡು ನೀವು ಪಾಸ್ ಮಾಡಿ ಯೋಚನೆ ಮಾಡಿ ಅವಾಗ ನಿಮಗೆ ಅರ್ಥ ಆಗುತ್ತೆ ಆ ಪೋಸ್ಟ್ ಮಾಡೋದ್ರಿಂದ ಯಾರಿಗೂ ಏನೂ ಉಪಯೋಗ ಇಲ್ಲ ನೀವು ಯಾರನ್ನು ಟಾರ್ಗೆಟ್ ಮಾಡ್ತಿದ್ರು ಅವ್ರಿಗೇನು ಆ ಒಂದು ನಿಮಿಷ ನೋವಾಗಿರ್ಬೋದು ಬಟ್ ಅವ್ರ ಜೀವನಕ್ಕೆ ಇದೇನೋ ಬೇರೆ ರೀತಿಯ ಒಂದು ಪರಿಣಾಮ ಆಗಲ್ಲ ಬಟ್ ನಿಮ್ಮ ಜೀವನಕ್ಕೆ ನೀವೊಂದು ತಪ್ಪು ತಪ್ಪು ಮಾಡಿದವರಾಗ್ತೀರಾ ಅದರಿಂದ ನಿಮ್ಮ ಭವಿಷ್ಯಕ್ಕೂ ಅದು ಸರಿ ಹೋಗಲ್ಲ ಅನ್ನೋದು ನನ್ನ ಅಭಿಪ್ರಾಯ ಎಲ್ಲರೂ ಮಾತಾಡ್ಬೇಕು ಈ ವಿಚಾರದಲ್ಲಿ ನಾನು ಕೂಡ ಧ್ವನಿ ಆಯ್ತದಲ್ಲ ಎಲ್ಲರೂ ಕೂಡ ಇಂಡಸ್ಟ್ರಿಯಲ್ಲಿ ಮಾತಾಡ್ಬೇಕು ಅನ್ನೋ ಮಾತುಕನ್ನು ಕೂಡ ಹೇಳಿದಾರೆ ನಾನು ನಾನು ಅದನ್ನೇ ಹೇಳುದಲ್ಲ ನನಗೂ ಇದೇ ಟ್ರೋಲಿಂಗ್ ಆಯಿತು ಆರು ವರ್ಷದಿಂದ ಯಾರು ಮಾತಾಡಿ ನಾನಂತೂ ಕೇಳಲಿಲ್ಲ ಯಾರು ಪರವಾಗಿ ಅಂದರೆ ನಮ್ಮಲ್ಲಿ ಶಕ್ತಿ ಇದೆ ನಮ್ಮ ಕಾನ್ಫಿಡೆನ್ಸ್ ಇದೆ ವಿ ಕ್ಯಾನ್ ಪರ್ಸು ನಮಗೆ ಒಂದು ಅಧಿಕಾರ ಇದೆ ಅಥವಾ ಒಂದು ಹೆಸರಿದೆ ನಾವು ಅಂದರೆ ಜನಸಾಮಾನ್ಯರಿಕ್ಕಿಂತ ಒಂದು ಪಬ್ಲಿಕ್ ಪರ್ಸ್ನಾಲ್ಟೀಸ್ ಇರೋದರಿಂದ ನಮಗೆ ಕೆಲವೊಂದು ಆ್ಯಕ್ಸಸ್ ಈಸಿಯಾಗಿ ಸಿಗುತ್ತೆ ಒಂದು ಪೊಲೀಸ್ ಹತ್ರಕ್ಕೆ ಹೋಗೋದು ಅಥವಾ ಗೌರ್ಮೆಂಟಿಂದನೋ ಮಿನಿಸ್ಟ್ರುಗಳಿಂದನೋ ಒಂದು ಸಪೋರ್ಟ್ ಅನ್ನೋದು ಸಿಗೋ ಅಂತ ಚಾನ್ಸಸ್ ಇದೆ ಅವ್ರ ಸರ್ಕಾರ ಇದೆ ಸೊ ಖಂಡಿತ ಎಲ್ಲ ರೀತಿಯ ಸಪೋರ್ಟ್ ಕೊಡ್ತಾ ಇದ್ದಾರೆ ಅನ್ಸುತ್ತೆ ಅದನ್ನು ಆ ಕ್ರಮ ತಗೊಂಡೇ ತಗೊಳ್ತಾರೆ ಪೊಲೀಸ್ ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ ಆದರೆ ಈ ಒಂದು ನ್ಯಾಯ ಪ್ರತಿಯೊಬ್ಬರಿಗೂ ಸಿಗಬೇಕು ಅನ್ನೋದೇ ನನ್ನ ಅನಿಸಿಕೆ ಅಲ್ಲ ದರ್ಶನ್ ಅಲ್ಲ ನೀವು ಅವ್ರನ್ನ ಅಪ್ರೋಚ್ ಮಾಡಿದ್ರು ಅವ್ರ ಮೈಯ್ಯನ್ ಮಾತಾಡಿದ್ರು ನನಗೆ ಗೊತ್ತಿಲ್ಲ ಅವರು ಮೇ ಬಿ ಪ್ರೆಸ್ಗೆ ಗೆ ಮಾತಾಡಿಲ್ಲ ಅಂತ ಸೋಶಿಯಲ್ ಮೀಡಿಯಾದಲ್ಲಿ ಸೋಶಿಯಲ್ ಮೀಡಿಯಾದಲ್ಲಾದರೂ ಮನವಿ ಮಾಡಬಹುದು ಅಂತ ಅಭಿಮಾನಿ ಪ್ರೆಸೆಂಟ್ ಅವರು ಹೇಳಿದ್ರೆ ಸರಿ ನಾನು ಅವ್ರ ಪರವಾಗಿ ಹೇಳಿದ್ರೆ ತಪ್ಪಾಗಲ್ಲ ಅವರ ಫಾಲೋವರ್ಸ್ ನಾನು ಇಷ್ಟೊತ್ತು ಹೇಳಿದ್ದು ಎಲ್ಲರಿಗೂ ಸೇರ್ಸೇನೆ ಯಾರೇ ಒಬ್ಬರಿಗೆ ಸ್ಪೆಷಲ್ ಆಗಿ ವಿಶೇಷವಾಗಿ ಅಲ್ಲ ನಾನು ಅವ್ರ ಫಾಲೋವರ್ಸ್ ಏನ ಇದನ್ನ ಮಾಡಿರೋದು ಅಂತಾನೂ ನಮ್ ಪ್ರೂಫ್ ಇಲ್ಲ ಆದ್ರೂ ಖಂಡಿತ ಅವ್ರ ಫಾಲೋವರ್ಸೇ ಅಥವಾ ಅವರ ಅಭಿಮಾನಿಗಳೇ ಇದನ್ನು ಮಾಡಿದ್ರೆ ಖಂಡಿತ ಅವಾಗ ಅಪೀಲ್ ಮಾಡ್ತೀನಿ ನಾನು ಇದರಿಂದ ನಿಮ್ಮ ಜೀವನ ನೀವು ಹಾಳು ಮಾಡ್ಕೋಬೇಡಿ ಸೆಕೆಂಡ್ ನಿಮ್ಮ ಫ್ಯಾಮಿಲಿ ಬಗ್ಗೆ ನಿಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಈ ಪೋಸ್ಟ್ ಮಾಡಿ ಅಂತ ಕೇಳ್ತೀನಿ ಹೊರಗಡೆ